ವಿಶ್ವದ ಶ್ರೀಮಂತ ಕ್ರಿಕೆಟ್ ಸಂಸ್ಥೆ ಬಿಸಿಸಿಐ ವಲಯದಲ್ಲಿ ಬದಲಾವಣೆ ಬಿರುಗಾಳಿ ಬೀಸ್ತಾ ಇದೆ. ರೋಜರ್ ಬಿನ್ನಿ ಅಧ್ಯಕ್ಷ ಸ್ಥಾನದಿಂದ ತೆರವಾದ ಬಳಿಕ ನೂತನ ಬಾಸ್ ಯಾರು ಅನ್ನೋ ಕುತೂಹಲ ತೀವ್ರಗೊಂಡಿದೆ. ಈ ಬಾರಿ ಚುನಾವಣಾ ಕಣಕ್ಕೆ ರಾಜಕೀಯ ಲೋಕದ ಚಾಣಕ್ಯ ಅಮಿತ್ ಶಾ ಎಂಟ್ರಿ ಆಗಿರುವುದು ಮತ್ತಷ್ಟು ರೋಚಕತೆ ತಂದಿದೆ. ಬಿಸಿಸಿಐ ವಾರ್ಷಿಕ ಸಾಮಾನ್ಯ ಸಭೆ ಸೆಪ್ಟೆಂಬರ್ 28ಕ್ಕೆ ನಿಗದಿಯಾಗಿದೆ. ಆದರೂ ಹೊಸ ಅಧ್ಯಕ್ಷರ ಅಂತಿಮ ನಿರ್ಧಾರ ಈಗಾಗಲೇ ಆಗಬಹುದೆಂಬ ಮಾತು ಕೇಳಿ ಬರ್ತಿದೆ. ಇಂದು ದೆಹಲಿಯ ಅಮಿತ್ ಶಾ ಮನೆಯಲ್ಲಿ ಬಿಸಿಸಿಐ ಟಾಪ್ ಅಧಿಕಾರಿಗಳ ಸಭೆ ನಡೀತಾ ಇದ್ದು, ಇದೇ ಸಭೆಯಲ್ಲಿ ಮುಂದಿನ ಅಧ್ಯಕ್ಷರ ಹೆಸರು ಬಹುತೇಕ ಖಚಿತ ಆಗತ್ತೆ. ಈ ರೇಸ್ನಲ್ಲಿ ಪ್ರಮುಖ ಹೆಸರುಗಳ ಪೈಕಿ ಮೊದಲು ಬರ್ತಾರೆ ಸೌರವ್ ಗಂಗೂಲಿ. ಎಸ್, 2019ರಿಂದ 2022ರವರೆಗೆ ಬಿಸಿಸಿಐ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದ ದಾದಾ ಮತ್ತೊಮ್ಮೆ ಹುದ್ದೆಗೆ ಸ್ಪರ್ಧಿಸ್ತಾ ಇದ್ದಾರೆ. ಬೆಂಗಾಲ್ ಕ್ರಿಕೆಟ್ ಅಸೋಸಿಯೇಷನ್ ಕೂಡ ಅವರನ್ನ ನಾಮಿನೇಟ್ ಮಾಡಿದೆ. ಆದ್ರೆ ಗಂಗೂಲಿಗೆ ಗೂಗ್ಲಿ ಹಾಕಲು ರೆಡಿಯಾಗಿದ್ದಾರೆ ಮಾಜಿ ಸ್ಪಿನ್ನರ್ ಹರ್ಭಜನ್ ಸಿಂಗ್. ಪಂಜಾಬ್ ಕ್ರಿಕೆಟ್ ಅಸೋಸಿಯೇಷನ್ ಅವರ ಹೆಸರನ್ನ ಮುಂದಿರಿಸಿದ್ದು, ಇದೀಗ ಅಧಿಕೃತವಾಗಿ ಚುನಾವಣಾ ಕಣಕ್ಕಿಳಿದಿದ್ದಾರೆ. ಇದೇ ವೇಳೆ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಅಧ್ಯಕ್ಷ ರಘುರಾಮ್ ಭಟ್ ಅವರ ಹೆಸರು ಚರ್ಚೆಯಲ್ಲಿದೆ. ಆದ್ರೆ ಈಗಾಗಲೇ ಕರ್ನಾಟಕದ ರೋಜರ್ ಬಿನ್ನಿ ಅಧ್ಯಕ್ಷರಾಗಿದ್ದ ಕಾರಣ ಮತ್ತೆ ಕರ್ನಾಟಕಕ್ಕೆ ಅವಕಾಶ ಸಿಗುತ್ತಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಕೊನೆ ಕ್ಷಣದಲ್ಲಿ ಎಂಟ್ರಿ ಕೊಟ್ಟಿರೋದು ಮಾಜಿ ವಿಕೆಟ್ ಕೀಪರ್ ಕಿರಣ್ ಮೋರೆ. ಹಿಂದೆ ಟೀಂ ಇಂಡಿಯಾ ಸೆಲೆಕ್ಷನ್ ಕಮಿಟಿಯ ಮುಖ್ಯಸ್ಥರಾಗಿದ್ದ ಅನುಭವ ಅವರಿಗೆ ಪ್ಲಸ್ ಪಾಯಿಂಟ್ ಆಗತ್ತೆ. ಇಷ್ಟೇ ಅಲ್ಲ, ಬಿಸಿಸಿಐ ಸೆಕ್ರೆಟರಿ ದೇವಜಿತ್ ಸೈಕಿಯಾ, ಐಪಿಎಲ್ ಅಧ್ಯಕ್ಷ ಅರುಣ್ ಧುಮಾಲ್ ಹೆಸರುಗಳು ಲಿಸ್ಟ್ ಅಲ್ಲಿ ಸೇರಿದೆ. ಆದ್ರೆ ಸ್ಪರ್ಧಾತ್ಮಕ ಚುನಾವಣೆಯ ಬದಲು ಅವಿರೋಧವಾಗಿ ಅಧ್ಯಕ್ಷರ ಆಯ್ಕೆ ಮಾಡುವ ಮನಸ್ಸು ಬಿಸಿಸಿಐ ವಲಯದಲ್ಲಿ ರೂಪುಗೊಂಡಿದೆ ಎನ್ನಲಾಗ್ತಿದೆ. ಹೀಗಾಗಿ ಅಮಿತ್ ಶಾ ಮನೆಯಲ್ಲಿ ನಡೀತಾ ಇರುವ ಚರ್ಚೆಯ ಬಳಿಕ ಈ ದೊಡ್ಡ ಹೆಸರುಗಳಲ್ಲಿ ಒಬ್ಬರು ಶೀಘ್ರದಲ್ಲೇ ಬಿಸಿಸಿಐನ ನೂತನ ಬಾಸ್ ಆಗಲಿದ್ದಾರೆ. ಆ ಹೆಸರು ಯಾವುದು ಎಂಬ ಕುತೂಹಲಕ್ಕೆ ಕ್ರಿಕೆಟ್ ಅಭಿಮಾನಿಗಳು ಕಾದಿದ್ದಾರೆ.